ವಿಜಯಪುರ: ರಕ್ತದಾನ ಮಹಾದಾನ. ಅಪಘಾತದ ಸಂದರ್ಭದಲ್ಲಿ ಮನುಷ್ಯನಿಗೆ ರಕ್ತ ಬಹಳ ಮುಖ್ಯ. ಒಂದೊಂದು ಹನಿ ರಕ್ತವು ಮನುಷ್ಯನ ಜೀವ ಉಳಿಸುತ್ತದೆ ಎಂದು ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ವಿಜಯಪುರ ಲೀಜನ್ ಅಧ್ಯಕ್ಷರಾದ ಅನೀಸ್ ಉರ್ ರೆಹಮಾನ್ ಹೇಳಿದರು. ವಿಜಯಪುರ ಪಟ್ಟಣದ ಕುರಪ್ಪನ ಮಠದ ಕುಬಾ ಸರ್ಕಲ್ ಬಳಿ ಇರುವ ಸರ್ಕಾರಿ ಉರ್ದು ಆಂಗ್ಲ ಮಾಧ್ಯಮ ಶಾಲಾ ಆವರಣದಲ್ಲಿ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ವಿಜಯಪುರ ಲಿಜನ್ ಹಾಗೂ ಈದ್ ಮಿಲಾದ್ ಅಸೋಸಿಯೇಷನ್ ಸಂಯುಕ್ತ ಆಶ್ರಯದಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಸಂಘ ಸಂಸ್ಥೆಗಳು ರಕ್ತದಾನ ಶಿಬಿರಗಳನ್ನು ಮಾಡಿ ರಕ್ತವನ್ನು ಕ್ರೋಢೀಕರಿಸಿದರೆ ಮನುಷ್ಯನ ಜೀವವನ್ನು ಉಳಿಸಲು ಸಾಧ್ಯವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಈದ್ ಮಿಲಾದ್ ಅಸೋಸಿಯೇಷನ್ ಪದಾಧಿಕಾರಿ ನಾಜಿಂ, ಮಾಜಿ ಪುರಸಭಾ ಸದಸ್ಯರಾದ ಮುಬಾರಕ್ ಜೆಸಿ, ಮಾಜಿ ಅಧ್ಯಕ್ಷರಾದ ಬೈರೇಗೌಡ, ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಸರ್ಕಾರ ಮೆಹಬೂಬ್ ಪಾಷಾ, ಆನಂದ್, ಎಲ್ ವೆಂಕಟೇಶ್, ವಿ ವೆಂಕಟೇಶ್ ಹಾಗೂ ಈದ್ ಮಿಲಾದ್ ಅಸೋಸಿಯೇಷನ್ ಪದಾಧಿಕಾರಿಗಳು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಐವತ್ತಕ್ಕೂ ಹೆಚ್ಚು ಮಂದಿ ಭಾಗವಹಿಸಿ ರಕ್ತದಾನ ಮಾಡಿದರು.
बोलो।
आकाश
हम्म तुम्हें जाओ, ऐसा कंटिन्यू ಹಂಗೆ ಮಾಡೋ ಕಂಟಿನ್ಯೂ.
जा।
असल उधर आजा।
ಇಷ್ಟಿಷ್ಟು ಹಿಡಿದ್ರೆ ಹೆಂಗಪ್ಪ?
ಎಲ್ಲರಿಗೂ ನಮಸ್ಕಾರ. ಇವತ್ತು ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಮತ್ತು ಈದ್ ಮಿಲಾದ್ ಯುವಕರ ಸಂಘ ವತಿಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಹಮ್ಮಿಕೊಳ್ಳಲಾಗಿದೆ. ಈದ್ ಮಿಲಾದ್ ಪ್ರಯುಕ್ತ ಇವತ್ತು ಅದು ಅದ್ರ ಪ್ರ ಈದ್ ಮಿಲಾದ್ ಪ್ರಯುಕ್ತ ಈ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಆಯೋಜಿಸಿದ್ದೀವಿ. ಯಾಕಂದರೆ ನಮ್ಮ ಮೊಹಮ್ಮದ್ ಪೈಗಂಬರ್ ಸ ಸ ಮೊಹಮ್ಮದ್ ಪೈಗಂಬರ್ ಸ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊನ್ನೆ ಐದನೇ ತಾರೀಕು ಹುಟ್ಟಿರೋದು ದಿನ ದಿನಾಚರಣೆ. ಅದಕ್ಕಾಗಿ ಇವತ್ತು ಎರಡು ದಿವಸ ಬಿಟ್ಟು ಸಾವಿರದ ಐನೂರು ವರ್ಷ ಆಗಿದೆ ಅವರು ಹುಟ್ಟಿ. ಅದಕ್ಕಾಗಿ ನಾವು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ನಮ್ಮ ಈದ್ ಮಿಲಾದ್ ಯುವಕರ ಸಂಘ ಮತ್ತು ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ನಾನು ಸೀನಿಯರ್ ಚೇಂಬರ್ ಪ್ರೆಸಿಡೆಂಟ್ ಅನೀಸುರ್ ರಹಮಾನ್, ವಿಜಯಪುರ ಲೀಜನ್.